ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಹಾವಿನ ದ್ವೇಷ 12 ವರ್ಷ ಅಂತ ಹೇಳ್ತಾರೆ. ಆದ್ರೆ ಇಲ್ಲೊಬ್ಬ ಮಗ ತನ್ನ ತಂದೆಯನ್ನ ಕೊಲೆ ಮಾಡಿದ ಕೊಲೆಗಾರನನ್ನ 13 ವರ್ಷ ಕಾದು ಹಾಡಹಗಲೇ ಕೊಲೆ ಮಾಡಿ ತನ್ನ ಪ್ರತೀಕಾರವನ್ನ ತೀರಿಸಿಕೊಂಡಿರುವ ಪ್ರಕರಣ ನಡೆದಿದೆ. ಹಾಗಾದ್ರೆ ಈ ರಿವೆಂಜ್ ಮರ್ಡರ್ಗೆ ಕಾರಣ ಏನು? ಈ ಕೊಲೆ ಪ್ರಕರಣದ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ಕೊಲೆ ನಡೆದಿರೋದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ದಡದಹಳ್ಳಿ ಗ್ರಾಮದಲ್ಲಿ. ತನ್ನ ತಂದೆಯನ್ನ ಕೊಂದಿದ್ದವನನ್ನ 13 ವರ್ಷ ಕಾದು ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿರುವ ಆರೋಪಿ ಹೆಸರು ಮೂರ್ತಿ ಅಲಿಯಾಸ್ ಗುಂಡ. ಕೊಲೆಯಾದವನ ಹೆಸರು ನಿರ್ವಾಣಪ್ಪ. ಈತನಿಗೆ 75 ವರ್ಷ ವಯಸ್ಸು. ಇವತ್ತಿನ ಈ ಕೊಲೆಗೆ ಕಾರಣ 13 ವರ್ಷದ ಹಿಂದೆ ನಡೆದಿದ್ದ ಲಕ್ಕಪ್ಪ ಎಂಬುವವನ ಕೊಲೆ. ಹಾಗಾದ್ರೆ ಲಕ್ಕಪ್ಪನ ಕೊಲೆ ಯಾಕಾಯ್ತು? ಈ ಬಗ್ಗೆ ಹೇಳ್ತೀನಿ ನೋಡಿ. ನಿಜ ಹೇಳಬೇಕಂದ್ರೆ ಲಕ್ಕಪ್ಪ ಪಾಪ ಅಮಾಯಕ, ಏನೂ ತಪ್ಪು ಮಾಡದೆ ಕೊಲೆಯಾದ ದುರ್ದೈವಿ. ಕಲ್ಲಪ್ಪನನ್ನ ಕೊಲೆ ಮಾಡಿದ್ದು ಇವತ್ತು ಕೊಲೆಯಾದ ನಿರ್ವಾಣಪ್ಪ. ವಿಷಯ ಏನಂದ್ರೆ ಈ ನಿರ್ವಾಣಪ್ಪಗೆ ತನ್ನ ಸಹೋದರನನ್ನ ಕಂಡ್ರೆ ಆಗ್ತಿರ್ಲಿಲ್ವಂತೆ. ಹೀಗಾಗಿ ಮೊದಲಿನಿಂದಲೂ ಸಣ್ಣ ಪುಟ್ಟ ಕಾರಣಕ್ಕೆ ಒಡ ಹುಟ್ಟಿದ ತಮ್ಮನ ಜೊತೆಗೆ ಪ್ರತಿದಿನ ಕಿರಿಕ್ ತೆಗೆದು ಜಗಳ ಮಾಡ್ತಾನೆ ಇದ್ನಂತೆ. ಇದನ್ನ ನೋಡಿ ನೋಡಿ ಊರಿನವರಿಗೂ ಕಾಮನ್ ಆಗ್ಬಿಟ್ಟಿತ್ತು. ಆದ್ರೆ ಒಂದು ದಿನ ಮಾತ್ರ ಈ ನಿರ್ವಾಣಪ್ಪ ಖತರ್ನಾಕ್ ಪ್ಲಾನ್ ಮಾಡಿದ್ದಾನೆ. ಹೇಗಾದ್ರೂ ಮಾಡಿ ತನ್ನ ಸಹೋದರನನ್ನ ಜೈಲಿಗೆ ಕಳಿಸ್ಬೇಕು, ಅವನು ತನ್ನ ಕಣ್ಣೆದುರಿಗೆ ಇರಬಾರ್ದು ಅಂತ ಸ್ಕೆಚ್ ಹಾಕಿದ್ದಾನೆ. ಪಾಪ ಇವನ ಈ ಪೈಶಾಚಿಕ ಪ್ಲಾನ್ಗೆ ಬಲಿಯಾಗಿದ್ದು ಮಾತ್ರ ತನ್ಪಾಡಿಗೆ ತಾನು ಪ್ರತಿದಿನ ದುಡ್ದು ಹೆಂಡತಿ ಮಕ್ಕಳನ್ನ ಸಾಕ್ತಿದ್ದ ಒಬ್ಬ ಅಮಾಯಕ ಬಡ ಜೀವ. ಈ ಪಾಪಿ ನಿರ್ವಾಣಪ್ಪ ತನ್ನದೇ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಅದೇ ಗ್ರಾಮದ ಲಕ್ಕಪ್ಪ ಎಂಬ ಅಮಾಯಕನ ಕೊಲೆ ಮಾಡಿದ್ದ. ನಂತರ ಪ್ಲಾನ್ ಮಾಡಿ ತನ್ನ ಸಹೋದರನ ಮನೆಯ ಕಾಂಪೌಂಡ್ ಒಳಗೆ ಮೃತದೇಹ ಎಸ್ದಿದ್ನಂತೆ. ಮೃತದೇಹ ಎಸ್ದು ತನ್ನ ಸಹೋದರನ ಮೇಲೆ ಕೊಲೆ ಆರೋಪ ಹೊರಿಸಿದ್ದ. ಪಾಪ ಆ ಬಡಪಾಯಿ ಲಕ್ಕಪ್ಪ ಬಗ್ಗೆ ಇವನಿಗೆ ಒಂಚೂರು ಕನಿಕರ ಬಂದಿಲ್ಲ. ತನ್ನ ಮನೆಯಲ್ಲೇ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ರೂ ಅದನ್ನೂ ಲೆಕ್ಕಿಸದೆ ಇನ್ಯಾರ್ದೋ ಮೇಲಿನ ಸೇಡು ತೀರಿಸ್ಕೊಳ್ಳೋಕೆ ಹೋಗಿ ಪಾಪ ಒಬ್ಬ ಮಹಿಳೆಯನ್ನ ವಿಧವೆ ಮಾಡಿದ್ದ, ಮಕ್ಕಳನ್ನ ತಬ್ಬಲಿ ಮಾಡಿದ್ದ. ಕೊಲೆ ಮಾಡಿದ ನಂತರ ಇವನ ಜೀವ ತಣ್ಣಗೆ ಮಾಡಿಕೊಂಡು ತನಗೇನು ಗೊತ್ತೇ ಇಲ್ಲ, ತಾನಿನ್ನೂ ಸೇಫ್ ಅನ್ನೋ ಥರ ಗ್ರಾಮಸ್ಥರ ಜೊತೆ ಓಡಾಡ್ಕೊಂಡಿದ್ದ. ಯಾರಿಗೂ ಗೊತ್ತಾಗಲ್ಲ, ಇನ್ಮುಂದೆ ಸಹೋದರನ ಕಿರಿಕಿಲ್ಲ, ಆರಾಮಾಗಿರಬಹುದು ಅಂತ ಏನೇನೋ ಕನವರಿಕೆಯಲ್ಲಿದ್ದ. ಈ ಪ್ರಕರಣ ಆಗಿರೋದು 2011ರಲ್ಲಿ, ಅಂದ್ರೆ 13 ವರ್ಷಗಳ ಹಿಂದೆ. ಕೊಲೆ ಮಾಹಿತಿ ತಿಳಿದ ತಕ್ಷಣ 2011ರಲ್ಲಿ ಅರಕಲಗೂಡು ಪೊಲೀಸರು ಸ್ಥಳಕ್ಕೆ ಬಂದು ಗ್ರಾಮದಲ್ಲಿ ವಿಚಾರಣೆ ಮಾಡಿದ್ದಾರೆ. ಪೊಲೀಸರು ಎಲ್ಲಾ ಆಯಾಮದಲ್ಲಿ ತನಿಖೆ ಮಾಡಿದ್ರೂ ಅಮಾಯಕ ಲಕ್ಕಪ್ಪನ ಕೊಲೆ ಮಾಡಿದ ಆರೋಪಿಯ ಸುಳಿವು ಸಿಕ್ಕಿರಲಿಲ್ಲ. ಒಮ್ಮೆ ಈ ನಿರ್ವಾಣಪ್ಪನ ಮೇಲೆ ಸಂಶಯ ಬಂದು ಠಾಣೆಗೆ ಕರ್ಕೊಂಡು ಬಂದು ಬೆಂಡೆತ್ತಿದಾಗ ಕೊಲೆ ರಹಸ್ಯ ಬಾಯ್ಬಿಟ್ಟಿದ್ದ ಈ ನಿರ್ವಾಣಪ್ಪ ನಾನೇ ಕೊಲೆ ಮಾಡಿದ್ದಾಗಿ ತಪ್ಪೊಪ್ಪಿಕೊಂಡಿದ್ದ. ಈ ಸುದ್ದಿ ಕೇಳಿ ಗ್ರಾಮಸ್ಥರೆಲ್ಲ ಬೆಚ್ಚಿ ಬಿದ್ದಿದ್ರು. ಯಾಕಂದ್ರೆ ಇಷ್ಟು ದಿನ ಅಣ್ಣ ತಮ್ಮ ಜಗಳ ಮಾಡಿಕೊಂಡು ಏನೋ ಸುಮ್ಮನಾಗ್ತಿದ್ರು. ಆದ್ರೆ ಇವರಿಬ್ಬರ ಮಧ್ಯದಲ್ಲಿ ಒಬ್ಬ ಅಮಾಯಕನನ್ನ ಕೊಂದು ಹಗೆ ತೀರಿಸಿಕೊಂಡಲ್ಲ ಅಂತ ಗ್ರಾಮದವರು ಆಕ್ರೋಶ ವ್ಯಕ್ತಪಡಿಸಿದ್ರು. ಹೀಗೆ ಈ ನಿರ್ವಾಣಪ್ಪನ ನಾಟಕ ಬಯಲಾಗಿ ಕೊಲೆ ಪ್ರಕರಣದಲ್ಲಿ ಬಂಧಿತನಾಗಿ 7 ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಕೆಲ ತಿಂಗಳ ಹಿಂದೆ ಅಷ್ಟೇ ಜೈಲಿನಿಂದ ಬಿಡುಗಡೆಯಾಗಿದ್ದ. ಆದರೆ ಜೈಲಿನಿಂದ ಬಿಡುಗಡೆಯಾದರೂ ಇವನಿಗೆ ಜೀವ ಭಯ ತುಂಬಾ ಇತ್ತು. ಯಾಕಂದ್ರೆ ಕೊಲೆಯಾಗಿದ್ದ ಅಮಾಯಕ ಲಕ್ಕಪ್ಪನ ಮಕ್ಕಳು ಇವನು ಹೊರಗಡೆ ಬರೋದನ್ನೇ ಕಾಯ್ತಾ ಇದ್ರಂತೆ. ಹೊರಗಡೆ ಬಂದ ತಕ್ಷಣ ಇವನನ್ನ ಮುಗಿಸುವ ಪಣ ತೊಟ್ಟಿದ್ರು ಎನ್ನಲಾಗಿದೆ. ಈ ವಿಷಯ ಗೊತ್ತಾಗಿ ಈ ನಿರ್ವಾಣಪ್ಪ ತನ್ನ ಊರು ದಡದಹಳ್ಳಿಗೆ ಹೋಗದೆ ಅಲ್ಲೇ ಪಕ್ಕದ ಮಲ್ಲಿಪಟ್ಟಣ ಊರಲ್ಲಿ ವಾಸವಿದ್ದಂತೆ. ಇತ್ತೀಚೆಗೆ ಈ ನಿರ್ವಾಣಪ್ಪ ತಂದೆಯ ಸಾವಾಗಿತ್ತು. ಹೀಗಾಗಿ ನಿನ್ನೆ ಮಧ್ಯಾಹ್ನ ತನ್ನ ತಂದೆಯ ಮರಣ ಪ್ರಮಾಣ ಪತ್ರ ಪಡೆಯಲು ದಡದಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ನಿರ್ವಾಣಪ್ಪ ಬಂದಿದ್ದ. ಅಲ್ಲಿಗೆ ಲಕ್ಕಪ್ಪನ ಮಗ ಮೂರ್ತಿ ಅಲಿಯಾಸ್ ಗುಂಡ ಕೂಡ ಬಂದಿದ್ದಾನೆ. ಈ ನಿರ್ವಾಣಪ್ಪನ ನೋಡಿದ ಕೂಡಲೇ ಗುಂಡನಿಗೆ ಎಲ್ಲಿತ್ತೋ ಆವೇಶ. ಈ ದಿನಕ್ಕಾಗಿಯೇ 13 ವರ್ಷದಿಂದ ಕಾದಿದ್ದ ಗುಂಡ ಹಾಡಹಗಲೇ ಮಚ್ಚಿನಿಂದ ಇರಿದಿದ್ದಾನೆ. ನಿರ್ವಾಣಪ್ಪನನ್ನ ಮನಸೋ ಇಚ್ಛೆ ಕೊಚ್ಚಿ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಗ್ರಾಮದ ನಡು ರಸ್ತೆಯಲ್ಲಿ ಹಾಡಹಗಲೇ ಮಚ್ಚಿನಿಂದ ಕೊಚ್ಚಿ ತನ್ನ ಪ್ರತೀಕಾರ ತೀರಿಸಿಕೊಂಡು ಪರಾರಿಯಾಗಿದ್ದ. ಸುದ್ದಿ ತಿಳಿದ ಕೂಡಲೇ ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಕೆಲವೇ ಗಂಟೆಗಳಲ್ಲಿ ಗುಂಡನನ್ನ ಬಂಧಿಸಿದ್ದಾರೆ. ಒಟ್ನಲ್ಲಿ ತನ್ನ ತಂದೆಯನ್ನ ಕೊಂದು ಜೈಲು ಸೇರಿ ಬಿಡುಗಡೆಯಾಗಿದ್ದ ಕೊಲೆಗಾರನನ್ನ ಮಗ ಕೊಲೆ ಮಾಡಿ ಹಳೆ ದ್ವೇಷ ತೀರಿಸಿಕೊಂಡಿದ್ದಾನೆ. ಈ ಬಗ್ಗೆ ಅರಕಲಗೂಡು ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲಾಗಿದೆ. ತನ್ನ ಒಡಹುಟ್ಟಿದವನ ಮೇಲಿದ್ದ ದ್ವೇಷಕ್ಕೆ ಇನ್ಯಾರೋ ಬಡ ಜೀವವನ್ನ ಬಲಿ ತಗೊಂಡ ನಿರ್ವಾಣಪ್ಪ ತಾನು ಹೆಣವಾಗಿ ಹೋಗಿದ್ದಾನೆ. ಮಾಡದ ತಪ್ಪಿಗೆ ಕೊಲೆಯಾದ ಕಲ್ಲಪ್ಪ ಮಸಣ ಸೇರಿದ್ರೆ ತನ್ನ ತಂದೆ ಕೊಲೆಗೆ ಪ್ರತೀಕಾರ ತೀರಿಸಿಕೊಂಡ ಮಗ ಜೈಲು ಸೇರಿದ್ದಾನೆ. ಯಾವ ಕೊಲೆಯನ್ನು ಕೊಲೆಗೆ ಕಾರಣವನ್ನು ಸಮರ್ಥಿಸಿಕೊಳ್ಳೋಕೆ ಆಗಲ್ಲ. ಈಗ ನೀವು ಹೇಳಿ, ಇಲ್ಲಿ ತಪ್ಪು ಯಾರದ್ದು? ಈ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. Thank you so much.